Hello everyone, welcome back to my YouTube channel. ಇವತ್ತು ಹಸ್ಬೆಂಡ್ನ ಫ್ಯಾಮಿಲಿ ನಾವು ಎಲ್ಲರೂ ಸೇರಿ ಶಾಪಿಂಗಿಗೆ ಹೋಗ್ತಿದ್ದೇವೆ. ಯಾಕೆ ಶಾಪಿಂಗ್ ಅಂದರೆ, ನೆಕ್ಸ್ಟ್ ಮಂತಲ್ಲೇ ನನ್ನ ಹಸ್ಬೆಂಡ್ನ ಬ್ರದರ್, ನನ್ನ ಬ್ರದರ್ ಇನ್ ಲಾಗೆ ಮ್ಯಾರೇಜ್ ಉಂಟು. ಹಾಗೆ ಅದಕ್ಕೊಂದು ಶಾಪಿಂಗಿಗೆ ಹೋಗುವ ಅಂತ. ಹಾಗೆ ಇವತ್ತು ಆ ವ್ಲಾಗ್ ಮಾಡ್ತಿದ್ದೇನೆ. ಸೊ ಟೈಮ್ ಇಲ್ಲ, ಬೇಗ ರೆಡಿ ಆಗಬೇಕು. ಓಕೆ ಗೈಸ್, ಈಗ ನನ್ನೊಟ್ಟಿಗೆ ರೆಡಿಯಾಗಿ ಬನ್ನಿ. ನೋಡಿ ಗೈಸ್, ಇಲ್ಲಿ ನಾವು ದೇವರಿಗಿಟ್ಟ ಕಬ್ಬು ಹಾಗೇನೆ ಉಂಟು. ಅಂದರೆ ಇದು ಗಣೇಶ್ ಚತುರ್ಥಿದು ನೆಕ್ಸ್ಟ್ ಡೇದು ವ್ಲಾಗ್. ತುಂಬ ಟೈಮ್ ಆಯ್ತು ನಾನೀಗ ವ್ಲಾಗ್ ಹಾಕದೆ, ಯಾಕೆಂದರೆ ಬ್ರದರ್ ಇನ್ ಲಾದು ಮದುವೆ ಎಲ್ಲ ಹಾಗೆ ಹಾಗೆ ತುಂಬ ಬ್ಯುಸಿ ಇದ್ದೆ. ಸೊ ಎಲ್ಲ ವ್ಲಾಗಿನ ಕಂಟಿನ್ಯೂಸ್ ಆಗಿ ಹಾಕ್ತೇನೆ, ನೋಡ್ತಾ ಇರಿ. ಇಲ್ಲಿ ನಾನು ಸಿಂಪಲಾಗಿ ಮಾಯಿಶ್ಚರೈಸರ್ ಮತ್ತು sunscreen, BB cream, compact powder, eyeliner ಹಾಕಿ ಸಿಂಪಲಾಗಿ ರೆಡಿ ಆಗ್ತಿದ್ದೇನೆ, ಬೇಗ ಹೋಗುವ ಅಂತ. ಮತ್ತು ಇವತ್ತು ನಮ್ಮೊಟ್ಟಿಗೆ ಹಬ್ಬಿ ಬರುವುದಿಲ್ಲ, ಅವರಿಗೆ ಶಾಪಿಗೆ ಹೋಗಲಿಕ್ಕೆ ಇರೋದ್ರಿಂದ ನಾನು ಮಗಳು ಮಾತ್ರ ಹೋಗುದು. ಮಗನನ್ನು ಅಪ್ಪ ಅಮ್ಮನ ಶಾಪಲ್ಲಿ ಬಿಟ್ಟು ಹೋಗುದು. ಯಾಕಂದರೆ ಅವನನ್ನು ಕರ್ಕೊಂಡು ಹೋದರೆ ಅವನಲ್ಲಿ ನಮಗೆ ಶಾಪಿಂಗ್ ಮಾಡಲಿಕ್ಕೆ ಬಿಡುವುದಿಲ್ಲ, ಇಡೀ ಓಡ್ತಾ ಇರ್ತಾನೆ. ಆಗ ಅವನನ್ನು ಹಿಡಿಯುವುದಾಗ್ತದಲ್ಲ, ಅದಕ್ಕೋಸ್ಕರ ಅವನನ್ನು ಅಲ್ಲಿ ಬಿಟ್ಟು ಹೋಗುದು. ಮತ್ತು ಹಬ್ಬಿ ಹೇಳಿದರು ಅಲ್ಲಿ ಪ್ಲೇ ಏರಿಯಾ ಸಹ ಉಂಟಾ ಅಂತ ನೋಡಬೇಕು, ಎಂತ ಅಂತ ಗೊತ್ತಿಲ್ಲ. ಮತ್ತು ಎಂತ ಅಂದರೆ ನನಗೆ ಹಬ್ಬಿ ಇಲ್ಲದಿದ್ದರೆ ಯಾವ ಡ್ರೆಸ್ಸು ತೆಕ್ಕೊಳ್ಳಿಕ್ಕೆ ಇಂಟ್ರೆಸ್ಟ್ ಇರುವುದಿಲ್ಲ. ಯಾಕೆಂದರೆ ಅವರೊಂದು ಬೆಸ್ಟ್ ಸೆಲೆಕ್ಷನ್ ಮಾಡ್ತಾರೆ ಎವ್ರಿ ಟೈಮ್ ನನಗೆ. ಇವತ್ತು ನಾನೇ ಹೋಗ್ತಿದ್ದೆ, ನಂಗೆ ಗೊತ್ತಿಲ್ಲ ನನಗೆ ಸ್ಯಾರಿ ಸಿಗ್ತದಾ ಇಲ್ವಾ ಎಂತ ಮಾಡುದಂತ. ನೋಡುವ ಹೋಗಿ ಯಾವುದಾದ್ರೂ ಒಂದು ಸ್ಯಾರಿ ಸೆಲೆಕ್ಟ್ ಮಾಡ್ತೇನಾ ಅಂತ. ಈಗ ನಂದು ರೆಡಿಯಾಗಿ ಆಯಿತು, ಇನ್ನು ರಿದ್ದನ್ನು ರೆಡಿ ಮಾಡ್ತಾ ಇದ್ದೇನೆ ಇಲ್ಲಿ.
ಅದಾಡಬೇಕು, ಅದು ಬೇಡ, ಅದು ಬೇಡ. ಆನಾಯಿ.
ಸ್ಮೈಲ್ ಹಾಗೆ ಫೋಟೋ ತೆಗ್ಬೋದು ಗೊತ್ತು ನನಗೆ, ಸ್ಮೈಲ್ ಇಲ್ಲ.
ಅಂದು ಬೋಡಾದ ಸ್ಮೈಲ್ ಮನ್ಪುಜಿ.
ಅವೆಲ್ಲ ಡ್ರೆಸ್ ನಾನು ಮೂಲ ನನ್ನ ಮಗನ ಸ್ಮೈಲ್ ನೋಡಿ ಗೈಸ್, ಫೋಟೋ ತೆಗೆಯುವುದಂತೇಳಿ ಫುಲ್ ಹ್ಯಾಪಿ ಅವನು. ಮತ್ತೆ ನನಗೆ ಒಂದು ಇದು ಕ್ಯಾಮರಾ ಗರ್ಲ್ ಸಿಕ್ಕಿದ್ದಾರೆ. ಕ್ಯಾಮರಾ ಗರ್ಲ್, ಕ್ಯಾಮರಾ ಮ್ಯಾನ್ ಅಲ್ಲ, ಕ್ಯಾಮರಾ ಗರ್ಲ್ ಸಿಕ್ಕಿದ್ದಾರೆ.
ಮಮ್ಮ.
ಹಾಂ, ಓ ದೂರ ದೂರ ಹಂಗ ಪೋ ಹಂಗ ಪೋ.
ಮಮ್ಮ.
ದಾ
ಬೇನದು ಆಫ್.
ಇಲ್ಲಿ ಒಂದು ನಾನು ಸಿಂಪಲ್ ಆಗಿರುವ ಸಲ್ವಾರ್ ಹಾಕಿದ್ದೇನೆ, ಕಾಟನ್ ಸಲ್ವಾರ್. ಫ್ಲಿಪ್ಕಾರ್ಟಿಂದ ಬೈ ಮಾಡಿದ್ದು, 600 ಸಮಥಿಂಗ್ ಏನೋ ಇತ್ತು ಇದಕ್ಕೆ. ಸೊ ನನ್ನ ಫೋಟೋಶೂಟ್ ಮಾಡಿಸಿದ್ದಾಳೆ ನನ್ನ ಮಗಳು, ನೋಡಿ.
ನೋಡಿ ಗೈಸ್, ಇಷ್ಟು ಹೊತ್ತು ನನ್ನ ವಿಡಿಯೋ ಮಾಡಿದ ಯಾರಂತ ನೋಡಿ, ನನ್ನ ಮಗಳು. Thank you.
Welcome ಅಮ್ಮ.
ನನ್ನ ಮಗಳು ಕೋಪದಲ್ಲಿದ್ದಾಳೆ. ನಾನು ಆದ್ಯನ್ನು ಕರ್ಕೊಂಡು ಹೋಗುದಿಲ್ಲ, ಅಮ್ಮನಲ್ಲಿ ಶಾಪಲ್ಲಿ ಬಿಟ್ಟು ಹೋಗುದು. ಅದಕ್ಕೀಗ ಮಗಳಿಗೆ ಸಹ ಕೋಪ, ಅವಳು ಸಹ ಅಲ್ಲಿಗೆ ಶಾಪಿಗೆ ಹೋಗ್ತಾಳೆ ಅಂತ.
ಈಗ ನಾವು ಬಿಜಯಲ್ಲಿರುವ ಜಯಲಕ್ಷ್ಮಿ ಸಿಲ್ಕ್ಸಿಗೆ ಬಂದ್ವಿ. ಮದುವೆದೆಲ್ಲ ಶಾಪಿಂಗ್ ಇಲ್ಲೇ ಮಾಡುವ ಅಂತೇಳಿ ಡಿಸೈಡ್ ಮಾಡಿದ್ದೇವೆ. ಮತ್ತು ನೋಡುವ, ಏನೋ ಸಿಗಲಿಲ್ಲರೆ ಬೇರೆ ಶಾಪಿಗೆ ಹೋಗುವ ಅಂತ. ಈಗ ಇಲ್ಲಿಗೆ ಹೋಗುವ. ಅಬ್ಬಿ ನಮ್ಮನ್ನು ಡ್ರಾಪ್ ಮಾಡಿ ಹೋದರು. ಇಲ್ಲಿ ಥರ್ಡ್ ಫ್ಲೋರಲ್ಲಿ ಸ್ಯಾರಿ ಸೆಕ್ಷನ್ ಇತ್ತು, ಹಾಗೆ ಅಲ್ಲಿಗೆ ಬಂದಿದ್ದೇವೆ. ನಾವು ಬರುವಂತ ಮೊದಲೇ ಇಲ್ಲಿ ನನ್ನ ಹಸ್ಬೆಂಡ್ನ ಫ್ಯಾಮಿಲಿಯವರೆಲ್ಲ ಬಂದಿದ್ದಾರೆ, ಸ್ಯಾರಿ ಎಲ್ಲ ಸೆಲೆಕ್ಟ್ ಮಾಡ್ತಿದ್ದಾರೆ. ಈಗ ನಾವು ಸಹ ಹೋಗಿ ಜಾಯ್ನ್ ಆಗುವ ಬನ್ನಿ.
ಮೂಲೆ ಬರಡು.
ಇಲ್ಲಿ ನನ್ನ ಅತ್ತೆ ಈಗ ಸ್ಯಾರಿ ಟ್ರೈ ಮಾಡಿ ನೋಡ್ತಿದ್ದಾರೆ ನೋಡಿ.
ತೂಲೆಗೆ ತೂಲೆಗೆ ಅಮ್ಮಗೆ ಬೊಕ್ಕ ಲಾಸ್ಟಿಗೆ ಇರು ಬನೋಚಿ ಅಮ್ಮ.
ದೊಡ್ಡಕ್ಕೆ ಶಾರಿ ಉಡುಪೇಕನ
ನಾನು ಆಫ್ ಆಗಿದೆ.
ಅಪ್ಪ ಗುಡ್ಡು ಬಾಯ್ ಅವನಿಗೆ ಇಷ್ಟ ಅದೇ.
ಹಾಯ್ ಆಗು, ಹಾಯ್ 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 thank you.
ಹಾಯ್ ಹಾಯ್ ಚಲಿ. ಹಾಯ್ ಫ್ರೆಂಕಿಶ್ ಕೊಡ್ಕೆ ಫ್ರೆಂಕಿಶ್. ಆ
ಆಂಟಿ ನಲ್ಲ பிடிக்கும் ஆண்டி எனக்கு.
ಮಲ್ಲ ನಿಕ್ಕನ ಅದು ನಿಚ್ಚಗನ ನಿಕ್ಕನ್ ಅದು ಟಿಶ್ಯೂ ಅಲ್ಲ, ಪೆಪ್ಪರ್ ಟಿಶ್ಯೂ.
நல்ல நிற்குದು பிடிக்கும். ಆಂಟಿ ಪಿನ್ನ ವೈಟ್ ಉಳ್ಳರ ನೀವು ಬರೇ ಮುಂದಲ್ಲ.
ಜಿಗ್ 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 ಆಂಟಿ.
ಅದೇ ನಲ್ಲ ಸಾರ್ ನಲ್ಲ ಉಂಟು.
ಮಲ್ಲ ಉಂಟು ಸಾರಿ ಕಲರ್.
ಆಂಟಿ ಈಗ ಇಲ್ಲ ರೀ ಇಷ್ಟ ಟೈಪ್ ಉಂಡ.
ಹಾ, ಈ ಮೆಟೀರಿಯಲ್ ಇಲ್ಲ.
ಕೊರೆ ರಿಚ್ ಉಲ್ಲ ಮತ್ತೆ.
ನಿಕ್ಕಿ ನಿಕ್ಕಿ ದೊಡ್ಡನ ನೋಕಿ ನೀನು ದೊಡ್ಡನ ನೋಕಿ ಸೂಪರ್ ಆಯ್ತಲ್ಲಿ.
ಎಂದು ಆಂಟಿ.
ಶಗುಣವ
ಸೋಕುಂಡ ಆವಲ್ಲ.
ಶಗುಣತೆ ಎಡೆ ತೋಜುಂಡು. ಅದು
ಬೇಗ
ಹಾಗೆ ಅತ್ತೆ ಸ್ಯಾರಿ ಸೆಲೆಕ್ಟ್ ಆಗಿ ಆಯಿತು. ಇನ್ನು ನಾವೆಲ್ಲ ತೆಗೆಯುವ ಅಂತ ನಾನು ಸಹ ಒಂದು ಕೆಲವು ಸ್ಯಾರೀಸ್ ಎಲ್ಲ ನೋಡ್ತಾ ಇದ್ದೇನೆ. ನನಗೆ ಲೈಕ್ ಆದ ಸ್ಯಾರಿ ಎಲ್ಲ ನಾನು ಪಿಕ್ ತೆಗೆದು ಹಬ್ಬಿಗೆ ಸೆಂಡ್ ಮಾಡ್ತಾಯಿದ್ದೆ, ಬಟ್ ಅವರಿಗೆ ಅದು ಇಷ್ಟ ಆಗ್ತಿರಲಿಲ್ಲ. ಯಾಕೆಂದರೆ ನಾವು ಡೈರೆಕ್ಟ್ ನೋಡೋದಕ್ಕಿಂತಲೂ ಫೋಟೋದಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಕಾಣ್ತದಲ್ಲ, ಮತ್ತು ಮೆಟೀರಿಯಲ್ ಎಲ್ಲ ಅಷ್ಟು ಗೊತ್ತಾಗೋದಿಲ್ಲಲ್ಲ, ಹಾಗೆ ಅವರಿಗೆ ಯಾವುದು ಲೈಕ್ ಆಗ್ತಿರಲಿಲ್ಲ. ಈಗ ನಾನು ಫೈನಲಿ ಒಂದು ಸ್ಯಾರಿ ಟ್ರೈ ಮಾಡಿ ನೋಡುವ ಹೇಗೆ ಕಾಣ್ತದೆ ಅಂತ ಹೇಳಿ ನೋಡ್ತಾ ಇದ್ದೇನೆ. ಹಾಗೆ ಅವರೆಲ್ಲ ನನಗೆ ಉಡಿಸ್ತಾ ಇದ್ದಾರೆ ಸ್ಯಾರಿಯನ್ನು. ಈ ಸ್ಯಾರಿ ನನಗೆ ನೋಡುವಾಗ ತುಂಬ ಇಷ್ಟ ಆಯಿತು, ಬಟ್ ಉಟ್ಟು ನೋಡುವಾಗ ಏನು ನನಗೆ ಅದು ಅಷ್ಟು ಮ್ಯಾಚ್ ಆಗ್ತಿರಲಿಲ್ಲ. ಅದಕ್ಕೆ ನಾನು ಅದನ್ನು ಮತ್ತೆ ರಿಜೆಕ್ಟ್ ಮಾಡಿದೆ. ಇನ್ನು ನೆಕ್ಸ್ಟ್ ಹಬ್ಬಿಯನ್ನು ಒಟ್ಟಿಗೆ ಕರ್ಕೊಂಡು ಬಂದೆ ನೋಡುವ ಅಂತ ಡಿಸೈಡ್ ಮಾಡಿದೆ. ಯಾಕೆಂದರೆ ನನಗೆ ಇಷ್ಟ ಆದದ್ದು ಅವರಿಗೆ ಇಷ್ಟ ಆಗೋದಿಲ್ಲ, ಅದಕ್ಕೆ ಅವರು ಸಹ ಒಟ್ಟಿಗೆ ಬರಲಿ ಅಂತೇಳಿ ಈ ಸ್ಯಾರಿಯನ್ನು ನಾನು ರಿಜೆಕ್ಟ್ ಮಾಡಿದೆ. ಇಲ್ಲಿ ಬೇಬೀಸಿಗೆಲ್ಲ ಪ್ಲೇ ಏರಿಯಾ ಇತ್ತು ನೋಡಿ. ಈ ಪ್ಲೇ ಏರಿಯಾ ನೋಡುವಾಗ ನನಗೆ ಆಯಿತು, ನಾನು ಸುಮ್ಮನೆ ಆದ್ಯನಲ್ಲಿ ಶಾಪಲ್ಲಿ ಬಿಟ್ಟು ಬಂದದ್ದು, ಇಲ್ಲಿ ಕರ್ಕೊಂಡು ಬರ್ತಿದ್ರೆ ಅವ ಆಟ ಆಡ್ತಿದ್ದಲ್ಲ ಅಂತ ಆಯಿತು. ರಿದ್ದು ಹೋಗಿದ್ದಾಳೆ ಮೊದಲೇ ಆಡಲಿಕ್ಕೆ. ಈಗ ಅವಳಿಗೆ ಡ್ರೆಸ್ ಸೆಲೆಕ್ಟ್ ಮಾಡುವ ಅಂತೇಳಿ ಕಿಡ್ಸ್ ಸೆಕ್ಷನಿಗೆ ಬಂದಿದ್ದೇವೆ. ಬನ್ನಿ ಹೋಗುವ. ನೋಡಿ, ರಿದ್ದುಗಿಲ್ಲಿ ನಾನೊಂದು ಕೆಲವು ಡ್ರೆಸ್ ಎಲ್ಲ ಲೆಹಂಗಾ ಟೈಪ್ ನೋಡ್ತಾ ಇದ್ದೇನೆ. ಅವಳಿಗೆ ಇಷ್ಟ ಆಗ್ತದಾ ಅಂತ ಗೊತ್ತಿಲ್ಲ, ಒಮ್ಮೆ ಟ್ರೈ ಮಾಡಿ ನೋಡಬೇಕು ಅವಳ ಮೇಲೆ. ಅವಳಿಗೆ ಯಾವ ಡ್ರೆಸ್ಸು ಕೂಡ ಟ್ರೈ ಮಾಡಿ ನೋಡಲಿಕ್ಕೆ ಇಷ್ಟನೇ ಇರಲಿಲ್ಲ. ಅವಳ ಮುಖ ನೋಡುವಾಗನೇ ನಿಮಗೆಲ್ಲ ಗೊತ್ತಾಗ್ಬೋದು ಅವಳಿಗೆ ಇಷ್ಟ ಇಲ್ಲ. ಅವಳಿಗೆ ಆಡೋದು ಮಾತ್ರ ಮೇಯ್ನ್. ಅಲ್ಲಿದ್ದು ಒಮ್ಮೆದೆಲ್ಲ ಪರ್ಚೇಸಿಂಗ್ ಮುಗಿಸಿ ನಾವು ಅಲ್ಲಿಂದ ಊಟ ಮಾಡಲಿಕ್ಕೆ ಹೋದ್ವಿ. ಊಟ ಎಲ್ಲ ಆಗಿ ಮತ್ತು ಮನೆಗೆ ಹೊರಟಿದ್ವಿ. ಹಬ್ಬಿ ಇವತ್ತೇ ಬರ್ತಿದ್ರೆ ನನ್ನ ಸ್ಯಾರಿ ಅವರ ಡ್ರೆಸ್ ಎಲ್ಲ ತೆಗಿಬೋದಿತ್ತು, ಆದರೆ ಅವರು ಬರದೆ ನಮ್ಮದು ಅದೆಲ್ಲ ಪೆಂಡಿಂಗ್ ಆಯಿತು. ಇನ್ನೊಮ್ಮೆ ಇಲ್ಲಿಗೆ ಬರುವ ಅಂತ ಹೇಳ್ತಿದ್ದಾರೆ, ನೋಡುವ. ನಂದು ಶಾಪಿಂಗ್ ಪಾರ್ಟ್ 2 ಸಹ ಬರ್ಬೋದು, ಸೊ ಸ್ಟೇ ಟ್ಯೂನ್ಡ್.
ಮಾಮರ ಗಾಡಿ ಇಲ್ಲ ಅಲ್ಲಿ.
ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನಾನು ಇಲ್ಲಿಂದ ಸೀದಾ ಶಾಪಿಗೆ ಹೋಗಿ ಆದ್ಯನ ಕರ್ಕೊಂಡು ಮನೆಗೆ ಹೋಗುವ ಅಂತೇಳಿ ಬಂದದ್ದು.
ಇಲ್ಲಿ ನೋಡಿ ಅಜ್ಜ ಎಂತ ಮಾಡ್ತಿದ್ದಾರೆ ಅಂತ. ಅಜ್ಜ ಪುಳ್ಳಿಯೊಟ್ಟಿಗೆ ಬಬಲ್ಸ್ ಅಲ್ಲಿ ಆಟ ಆಡ್ತಿದ್ದಾರೆ.
ಇಡ ಬಾ, ಇಡ ಬಾ. ಮೀತಾ ಮೀತಾ.
ಓಕೆ, ಇವತ್ತಿದು shopping vlog ಇಷ್ಟೇ. ನಮ್ಮ ಡ್ರೆಸ್ ಎಲ್ಲ ಎಲ್ಲಿಂದ ತೆಕ್ಕೊಳ್ತೇವೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಎಲ್ಲರೂ ಕಮೆಂಟ್ ಮಾಡಿ. Okay, bye, thank you for watching.